ಅಮೀನ್ಗಡ ಪಟ್ಟಣ ಪಂಚಾಯಿತಿ ಚುನಾವಣೆ ಬಿಜೆಪಿ ತಕ್ಕಿದೆ ಅಮೀನ್ಗಡ ಪಟ್ಟಣದಲ್ಲಿಂದು ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಜರುಗಿತು ನೂತನ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿ ಬೇಬಿ ಚೌಹಾಣ್ ಉಪಾಧ್ಯಕ್ಷರಾಗಿ ಉಮಾಶ್ರೀ ಹಣಗಿ ಆಯ್ಕೆಯಾದರು ಭಾರತೀಯ ಜನತಾ ಪಕ್ಷದ ಮುಖಂಡರು ಕಾರ್ಯಕರ್ತರು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದ್ರು ಬಾಗಲಕೋಟೆ ಲೋಕಸಭಾ ಸದಸ್ಯರಾದ ಪಿಸಿ ಗದ್ದೇಗೌಡರ ನೂತನ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭಾಶಯ ಕೋರಿದರು ಶಿವಯ್ಯ ಬಾಗಲಕೋಟೆ ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರಾರಂಭ ಮಾಡಿಕೊಂಡು ಇವತ್ತು ಗಂಟೆಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಇದ್ರ ಪ್ರಕಾರ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಎರಡು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ಜನ ಕೆಲಸ ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕೈಯಪ್ಪ ಮೂಲಕ ಒಂದು ಕೆಲಸ ಮಾಡಿದ ಪ್ರಯುಕ್ತ ಇವಾಗ ಮುಳ ರಮೇಶ್ ಮತ್ತು ಮತ್ತು ಬೇಬಿ ರಮೇಶ್ ಚವ್ಹಾಣ್ ಇವರಿಗೆ ಹತ್ತು ಮತಗಳು ಬಂದ್ ನಾವು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಬೇಬಿ ರಮೇಶ್ ಚವ್ಹಾಣ್ ಅವರಿಗೆ ಆಯ್ಕೆ ಮಾಡುತ್ತವೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ನಾಮಪತ್ರಗಳನ್ನು ಬಂದಿದ್ದು ಇವರಲ್ಲಿ ಹಡಗಿ ಉಮಾಶ್ ಸಿಂಗ್ ಶ್ರೀನಾಥ ಮತ್ತು ಮತ್ತು ಶ್ರೀರಂಗ್ ಮಲ್ಕಾ ಮುಂದೆ ಇವರ ಪ್ರತಿ ಹಣಗಿ ಉಮಾ ಶ್ರೀ ಶ್ರೀನಾದ ಹತ್ತು ಮತಗಳು

ನಾನು ನಿಮ್ಮ ಮನೆಯ ಮಗಳಾಗಿ ನಾನೆಲ್ಲ ಕೆಲಸ ನಿರ್ವಹಿಸ್ತೇನೆ ನೀವೆಲ್ಲ ನಿಮ್ಮೆಲ್ಲ ಸಹಕಾರ ಇಲ್ಲಿ ಎಲ್ಲರಿಗೂ ಧನ್ಯವಾದಗಳು ಈ ಅಂಬಲವಾಡ ಪಟ್ಟಣದಲ್ಲಿ ನೂತನವಾಗಿ ಆಯ್ಕೆ ಉಪಾಧ್ಯಕ್ಷರಾಗಿ ಆಯ್ಕೆ ಆದಂತ ನಿಮ್ಮ ಹೆಸರು ಈ ಅಂಬಲವಾಡ ಪಟ್ಟಣದ ಅಭಿವೃದ್ಧಿಗಾಗಿ ನಾನು ಶ್ರಮ ವಹಿಸ್ತೀನಿ ಇದು ನನಗೊಂದು ದೊಡ್ಡ ಅಪರೂಪದ ಒಂದು ಕ್ಷಣ ಆಗೇತಿ ಎಂದು ನಮ್ಮ ವಾರ್ಡ್ ನೊಳಗ ಅಧ್ಯಕ್ಷ ಉಪಾಧ್ಯಕ್ಷ ಸೀಟ್ ಆಗಿಲ್ಲ ಈಗ ನಾವು ಅನ್ಯ ವಾರ್ಡ್ ನೊಳಗ ಇದೇ ಫಸ್ಟ್ ಟೈಮ್ ನಮ್ಗೆ ಉಪಾಧ್ಯಕ್ಷ ಸೀಟ್ ಸಿಕ್ಕಿದೆ ನಾವು ಎಲ್ಲಾ ಕೆಲಸ ಮಾಡ್ಕೊಂಡು ಹೆಚ್ಚಿದ ಅಂತ ನಾನು ಈ ಮೂಲಕ ಎಲ್ಲಾರು ತಿಳಿಸಕ್ ಇಷ್ಟಪಡ್ತೀನಿ ಈಗ ಎರಡು ವರ್ಷ ನೀವು ಸದಸ್ಯರಾಗಿ ಕೆಲಸ ಮಾಡಿದ್ರಿ ಆಲ್ರೆಡಿ ಇಲ್ಲಿವರೆಗೂ ಆಡಳಿತ ಮಂಡಳಿ ಇದ್ದಿದ್ದಿಲ್ಲ ಇನ್ನು ಐದು ವರ್ಷ ಮತ್ತೆ ಅವಕಾಶ ಸಿಕ್ಕಿದೆ ಯಾವ ತರ ಖುಷಿ ವ್ಯಕ್ತಪಡಿಸ್ತೀರಿ ಖುಷಿ ಅಂದ್ರೆ ತುಂಬಾನೇ ಖುಷಿ ಆಗ್ತದೆ ಇದು ನಮ್ಮ ಸರ್ವ ಸದಸ್ಯರಿಂದ ಕೆಲಸ ಆಗಿತ್ತು ಇದು ನಮ್ಮ ಬಿಜೆಪಿ ಪಕ್ಷ ಅಂದ್ರೆ ಒಂದು ದೊಡ್ಡ ಎಂ ಪಿ ಯರು ಮತ್ತೆ ನಮ್ಮ ಎಮ್ ಎಲ್ ಎಲ್ಲರೂ ನಮ್ಗೆ ದೊಡ್ಡ ಸಪೋರ್ಟ್ ಅನ್ನ ಕೊಟ್ಟರು ಈಗ ಎಂತ ಕಾಂಗ್ರೆಸ್ ಪಾರ್ಟಿ ಇದ್ರು ನಮ್ದೇ ಮೆಜಾರಿಟಿ ಬಂದು ನಮ್ದೇ ಆಗಿದ್ದು ಒಂದು ಒಂದು ಹೆಮ್ಮೆಕರವಂತ ವಿಷಯ ಆಗಿದೆ ಈ ಸಂದರ್ಭದಲ್ಲಿ ಯಾತ್ರ ಅಭಿನಂದನೆ ಇಷ್ಟಪಡ್ತೀನಿ ಈಗ ಕೈ ಎತ್ತದಂತ ಎಲ್ಲ ಸರ್ವ ಸದಸ್ಯರಿಗೂ ನನ್ಗೆ ಉತ್ಪೂಲಕ ಧನ್ಯವಾದಗಳನ್ನ ಹಾಕ ಇಷ್ಟಪಡ್ತಿಂತಿ ಪಕ್ಷದ ಎಲ್ಲ ವರಿಷ್ಠರಿಗೆ ಶಾಸಕರಿಗೆ ಹಾಗೂ ಎಲ್ಲ ನಮ್ಮ ಒಟ್ಟು ಥೀಮ್ ಅಂತ ಅಂತೀವಲ್ಲ ಅವ್ರಿಗೋಸ್ಕರಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ